ಧಾರವಾಡ ಯೂನಿವರ್ಸಿಟಿ ನೋಡಕ್ಕೆ ಬಂದಿದ್ದೆ ನೋಡ್ರಿ. ನಾವು ನಮ್ಮ ಅಕ್ಕ ಕರ್ಕೊಂಡು ಬಂದಾರ, ಮಾಮವ್ರು ಕರ್ಕೊಂಡು ಬಂದಾರ. ನಮ್ಮ ಫ್ಯಾಮ್ಲಿ ಕರ್ಕೊಂಡು, ಮೊಮ್ಮಗನಿಗೆ ಕರ್ಕೊಂಡು, ಮಗಳಿಗೆ ಕರ್ಕೊಂಡು ಬಂದೀವಿ ನೋಡಿ. ಮತ್ತೆ ಮುಂದೆ ತೋರಿಸ್ತಾ ಇರ್ತೀವಿ ನೋಡಿ. ಎಲ್ಲ ಸುತ್ತಾಡ್ಕೊಂಡು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮುಂದೆ
ಬರೋ ಟೈಮಿಗೆ ಆ ಕಡೆ ಬರೋದ.
ಹಿಂಗೆ ಹೋಗಿ ಏನ ಅಲ್ಲಿ ಒಳಗೆ ಪಾವಟಿ ಅವ್ರದದ.
ಯೂನಿವರ್ಸಿಟಿ ಹೇಗಿದೆ ಅಂತ.
ಹಾಂ.
ಇಲ್ಲಿ ಒಳಗೆ ಏ ಗ್ರೀನ್ ಗಾರ್ಡನ್ ಬಂದದೇನ್ ತಂಗಿ? ಇದು ಗಾರ್ಡನ್ ಎಂಥದ ಒಳಗೆ ಮಕ್ಳಿಗೆ ಓದ್ಲಿಕ್ಕೆ ಅಷ್ಟೆ.
ಇಲ್ಲಿ ಒಳಗೆ.
ಇಲ್ಲಿ ನಿಂತು ನೋಡ್ಬೋದು ಇದು. ಏ ಓಪನ್ ಅದಲ್ಲ, ಬಂದು ಹೋಗ್ಬರ್ರಿ. ಏ ರೀ, ಇಲ್ಲಿ ಒಳಗೆ ಹೋಗ್ಬರ್ರಿ, ಬಂದ್ ಆತದ. ತಕೋರಿ ನೀವು ಫೋಟೋ.
ಹಾಂ.
ಇಲ್ಲಿ ತಕೊಳ್ಳಿ ನೀವು. ಹಿಂಗೆ ಸೆಲ್ಫಿ ಗಿಲ್ಫಿ ತಗೋತಾರ ಎಲ್ಲ ಓದೋರ್ರಿ ನೋಡ್ರಿ. ಏಮ್ಮ, ಅಲ್ಲಿ ಸಣ್ಣಗ ಕಾಕಾಗ ಅವ್ರು ನಾಲ್ಕು ಮಂದಿ ನಿಂದಿರ್ತಾರೆ ಈ ಕಡೆ. ಇದು ಬರ್ತದೆ ಸೀನ್ ಚಂದ ಬರ್ತದೆ.
ಇವತ್ತು ಇವತ್ತು ಬಿಟ್ಟಾರ ನೋಡ್ಬೇಕು. ಇವತ್ತು ಇವತ್ತು ಬಿಟ್ಟಾರ.
ಇಲ್ಲ, ಅಲ್ಲಿ ಹೊರಗೆ ಒಂದು ಐತೆ.
ಅದ್ಮೇಲೆ ಅಲ್ಲಿ ಕುಂಡ್ರಸ್ತಾ ಚಂದ ಬರ್ತದೆ.
ಕುಂಡಿ ತೂದುತ್ತಾವ ಅವ ಕುಂತ ನಿಂದ್ರಿ.
ಗಿಡನೇ ಗೊತ್ತಿದೆ. ನಿಮ್ಮ ಮನೆ ಗಿಡ ಏನು ಅಲ್ಲ, ಸೊ.
ಅಲ್ಲ, ಶೋ ಗಿಡ ಇರ್ತಾವಲ್ಲ, ಆ ಗಿಡ ನೋಡಿ ಎಷ್ಟು ಚಂದ ಅದ. ಚಂದ ಅನಸ್ತದ.
ಏನು?
ಮುಂದೆ ಫೋಟೋಗ್ಲಿ ಬೇಡ. ಹ್ಞೂ ಹ್ಞೂ ಬಾ.
ಆ ಕಡೆದಾಗ ಬರ್ಲಿ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.